ಆ ಪ್ರತಿಭಟನೆಯೊಳಗೆ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋಕ್ಕೆ ಚಪ್ಪಲಿ ಹಾಕಿದ್ರು, ಉಗುಳಿದ್ರು. ಎಷ್ಟು ಜನ ಸ್ವಾಮೀಜಿಗಳು ಖಂಡಿಸಿದ್ರಿ? ಇಲ್ಲಿವರೆಗೆ ನೀವು ಯಾರು ಖಂಡಿಸಿಲ್ಲ. ದಯಮಾಡಿ ನೀವು ಖಂಡಿಸುವಂತ ಕೆಲಸ ಮಾಡ್ರಿ. ಕಾವಿಗೆ ಚಪ್ಪಲಿಲಿ ಹೊಡೆದಾರ್ರಿ. ಪವಿತ್ರ ಕಾವಿಧಾರಿಗಳ ಒಂದು ಭಾವಚಿತ್ರಕ್ಕೆ ಚಪ್ಪಲಿ ಹೊಡಿತಾರೆ. ಆಡು ಭಾಷೆಯಲ್ಲಿ ಇಶ್ಯೂ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳು ಇವತ್ತು ಬಂದು ರಸ್ತೆ ಮೇಲೆ ಕುತ್ಕೊಳ್ಳುವಂತ ಪರಿಸ್ಥಿತಿ ಬಂತಲ್ಲ, ಯಾರ ವಿರುದ್ಧ? ನಮ್ಮ ನಮ್ಮೊಳಗೆ ಕಚ್ಚಾಡುತ್ತ. ನೋವಿನ ಸಂಘರ್ಷರನ್ನ ಕಂಡ್ರೆ ಭಯ ಇಲ್ಲ ನನಗೆ, ಮುಸಲ್ಮಾನರನ್ನ ಕಂಡ್ರೆ ಭಯ ಇಲ್ಲ ನನಗೆ, ಕ್ರಿಶ್ಚಿಯನ್ರನ್ನ ಕಂಡ್ರೆ ಭಯ ಇಲ್ಲ. ಹಿಂದೂಗಳಾಗಿ ಹಿಂದುತ್ವ ಏನು ವಿರೋಧ ಮಾಡ್ತಾರಲ್ಲ, ಇಂಥ ಹರಾಮಿಗಳಿಂದ ನನಗೆ ಭಯ ಅದ ಅಂತ ಹೇಳ್ತಾರ. ಅಂತ ಪರಿಸ್ಥಿತಿ ಬಂದೋದಿದೆ. ಜನರನ್ನು ವಿರೋಧ ಮಾಡ್ತೀರಾ ನೀವು? ಕಟು ಶಬ್ದಗಳಿಂದ ಕೇಳ್ತೀನಿ ನಾನು. ಇವತ್ತು ಕೇವಲ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನೀವು ಬ್ಯಾನ್ ಹಾಕಿಲ್ಲ, ಇಡೀ ಹಿಂದೂ ಸಮಾಜವನ್ನು ವಿರೋಧ ಕಟ್ಟಿ. ಮಾನ್ಯ ಕಾಂಗ್ರೆಸ್ ಸರ್ಕಾರದ ಸಚಿವರುಗಳೇ, ಇದಕ್ಕೆ ರಾಘವ ಅಣ್ಣಿಗೇರಿ ಹಾಗೂ ಇಲ್ಲಿ ಸೇರಿದಂತ ಹಿಂದೂಗಳು ಕೇಳ್ತಾ ಇಲ್ಲ.